Thank you so much ಇವತ್ತಿನ ದಿನ ನಮ್ಮ ಈ ಸಕ್ಸಸ್ ಮೀಟಿಗೆ ಬಂದಿದ್ದಕ್ಕೆ. ಆ, ನಮ್ಮ ಜನನಿ ಪಿಕ್ಚರ್ಸಿಂದ ಇದು ಮೂರನೇ Distribution ಸಿನಿಮಾ. ಮೊದಲನೇದು ಬ್ಲಿಂಕೆ ಮಾಡಿದ್ವಿ, ಅದಾದಮೇಲೆ ಬಿ ಟಿ ಎಸ್ ಮಾಡಿದ್ವಿ, ಅದಾದಮೇಲೆ Nodidavaru Enanthare ಅಂತ ಮಾಡಿದ್ವಿ. ಬಿ ಟಿ ಎಸ್ಸು ನಮಗೆ twenty five days limited central run ಆಯಿತು. ಬಟ್ ಆ ಸಿನಿಮಾನು ನಮಗೆ ಭಾಳ ಆಸೆ ಇತ್ತು, ಅಂದರೆ ಎಲ್ಲ ಕಡೆಯಿಂದ ಎಲ್ಲ ಥಿಯೇಟರ್ಗಳಲ್ಲಿ ರಿಸೀವ್ ಮಾಡಲಿ ಅಂತ. ಹೋಪ್ಫುಲಿ ಆ ಸಿನಿಮಾ ಓ ಟಿ ಟಿನಲ್ಲಿ ಬಂದಾಗ ಮತ್ತು ಟಿ ವಿನಲ್ಲಿ ಬಂದಾಗ ಆ ಸಿನಿಮಾನು ಎಲ್ಲರೂ ಇಷ್ಟಪಡ್ತಾರೆ ಅಂತ ಭಾವಿಸ್ತೀನಿ. ಒಳ್ಳೆ ಸಿನಿಮಾ ಅದು. ಆ್ಯಂಡ್ ಅದಾದಮೇಲೆ ನಾವು Nodidavaru Enanthare ಅಂತ Distribution ಗೆ ಮಾತಾಡುವಾಗ ಆ, ನವೀನ್ ಅಣ್ಣನ ಜೊತೆ ಮ- ಗುಲ್ಟು ಟೈಮಿಂದ ಹೆಂಗಂದ್ರೆ ನಾವು ನಾವು ನಾರ್ತ್ ಕರ್ನಾಟಕದಿಂದ ಬಂದಾಗ ನವೀನ್ ಅಣ್ಣನೇ ನಮ್ಗೆ ಹೀರೋ, ಅವ್ರು ಬಿಟ್ಟರೆ ಯಾರೂ ಇಲ್ಲ. ಆ, ಅವ್ರದ್ದು ಜರ್ನಿ ನೋಡಿದೇವಲ್ಲ ಸಮೀಪದಿಂದ. ಗುಲ್ಟುಗೆ ನಾವು ಸರ್ ಎಲ್ಲ ಪೋಸ್ಟರ್ ಹಚ್ಚಿದ್ವಿ ಸರ್. ನಾವು ಅದು ಪೋಸ್ಟರ್ ಹಚ್ಚಿದ್ವಿ ಅಂದ್ರೆ ಅದು ಕನೆಕ್ಷನ್ ಡೈರೆಕ್ಟ್ ಡೈರೆಕ್ಟರ್ ಪರಿಚಯ ಇಲ್ಲ, ಯಾರು ಪರಿಚಯ ಇಲ್ಲ. ನಮ್ಮ ದೋಸ್ತೊಬ್ಬ ನವೀನ್ ಒಂದು ಇದ್ರದಾಗ ಒಂದು ಸಣ್ಣ ರೋಲ್ ಮಾಡಿದ್ದ, ಒಂದು ಸೀನ್ ಅಷ್ಟೇ. ಅಲ್ಲಿಂದ ಅದೇನು ಗುಲ್ಟುದು ಏನು ಎವಲ್ಯೂಷನ್ ಆಗಿತ್ತಲ್ಲ, ಥಿಯೇಟರ್ ಖಾಲಿ ಥಿಯೇಟ್ರಿಂದ ಹೌಸ್ಫುಲ್ ಥಿಯೇಟರ್ ಐವತ್ತು ದಿನದ್ದು ಆ ಜರ್ನಿಯಿಂದ, ಮತ್ತೆ ನಮ್ಮ ಹೊಂದಿಸಿ ಬರೆಯಿರಿ ಏನು ಓ ಟಿ ಟಿನಲ್ಲಿ ಏನು ನಂಬರ್ಸ್ ಬಂತಲ್ಲ, it is huge. Twenty twenty ತ್ರೀದು highest streamed Kannada cinema ಹೊಂದಿಸಿ ಬರೆಯಿರಿ. ಆ ಸಿನಿಮಾ ಏನದು ಕೊಡ್ತಲ್ಲ, ಅದಾದ್ಮೇಲೆ ನೋಡಿದವರು ಥಿಯೇಟರ್ನಾಗೆ I was expecting, ಅಂದರೆ ಒಂದು ಲೆವೆಲಿಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಫುಟ್ಫಾಲು, ಎಸ್ಪೆಷಲಿ ವೀರೇಶಲ್ಲಿ. ಮೈಸೂರು ಮೈಸೂರು ಲಾಸ್ಟ್ ತನಕನೂ ನಮಗೆ ಆಲ್ಮೋಸ್ಟ್ ಚೆನ್ನಾಗಿ ಚೆನ್ನಾಗಿ ಕೆಪಾಸಿಟಿನಲ್ಲೇ ರನ್ ಆಯಿತು ಮೈಸೂರಲ್ಲಿ. ಎವ್ರಿ ವೀಕು ಹೊಸ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ, ಎಸ್ಪೆಷಲಿ ಹತ್ತರಿಂದ ಹನ್ನೆರಡು ಸಿನಿಮಾ ವೀಕ್ಲಿ ರಿಲೀಸ್ ಆಗ್ತಾ ಇದೆ. ಅವಾಗ ಏನಾಗ್ತಾ ಇದೆ, ಅಕಾರ್ಡಿಂಗ್ ಟು ಏನಂತಾರೆ ಚೇಂಬರ್ ರೂಲ್ ಪ್ರಕಾರ ಆಗಲಿ, ಎಲ್ಲ ಸಿನಿಮಾಗಳಿಗೂ ಅವರು ಶೋಸ್ಗಳು ಕೊಡಬೇಕು ಪ್ರತಿ ಊರಲ್ಲಿ, ಪ್ರತಿ ಸೆಂಟರ್ಗಳಲ್ಲಿ. ಬಟ್ ಮೈಸೂರು ಚೆನ್ನಾಗಿ ವರ್ಕ್ ಆಯಿತು Nodidavaru Enanthare ಎಸ್ಪೆಷಲಿ. ಆ್ಯಂಡ್ ವೀರೇಶ್ ಮುಂದಿನ ದಿನಗಳಲ್ಲಿ ನವೀನಣ್ಣಗೆ ನೆಕ್ಸ್ಟ್ ಲೆವೆಲ್ ಫುಟ್ಫಾಲ್ ಕೊಡೋ ಥಿಯೇಟರ್ ಆಗುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ನಮ್ಮ ನಾರ್ತ್ ಕರ್ನಾಟಕದ almost all everybody they celebrated in in theatres ನೋಡಿದವರಿಗೆ. ಆ್ಯಂಡ್ ಕಮಿಂಗ್ ಟು ನಮ್ಮ ಕುಲ್ದೀಪ್ ಸರ್ಗೆ, ಆ್ಯಂಡ್ he is very ಹೆಂಗ್ ಏನು ಗೊತ್ತಿಲ್ಲ ನನಗೆ, ಅವ್ರಿಗೆ ಬ್ರದರ್ ರೂಪದಲ್ಲಿ ನೋಡ್ತೀನಿ. ಒಬ್ಬ ಸಿನಿಮಾ ಅಂದರೆ ಡೈರೆಕ್ಟರ್ಗಿಂತ ಹೆಚ್ಚಿಗೆ he love cinema. ಪ್ರತಿ ಹಂತದಲ್ಲೂ ಏನು ಎಷ್ಟೇ ಆದರೂ ನೈಟ್ ಒಂದು ಲಾಸ್ಟ್ ಒಂದು ತ್ರೀ ಮಂತ್ಸಿಂದ ಒಂದು ನೈಟ್ ಒಂದು ಅವ್ರ ಜೊತೆ ಒಂದು ಕಾಲ್ ಮಾತಾಡಲಿಲ್ಲ ಸಮಾಧಾನ ಆಗಲ್ಲ. ಈ ಈ ನಮ್ ನಮ್ಮದೇ ಸಿನಿಮಾ ಇಲ್ಲ, ಬೇರೆ ಯಾವುದಾದ್ರೂ ಸಿನಿಮಾಗಳ ಬಗ್ಗೆ ಮಾತಾಡ್ತಿರ್ತೀವಿ. ಅಷ್ಟು ಸಿನಿಮಾ ಮೇಲೆ ಒಲವು ಪ್ರೀತಿ ಇಟ್ಕೊಂಡಿರೋ ಡೈರೆಕ್ಟ್ರು ಎರಡು ಸ್ಕ್ರಿಪ್ಟ್ಗಳು ಮಾಡ್ಕೊಂಡಿದ್ದಾರೆ. ಅವು ಬರ್- ಬರ್ತಾ ಇರೋ ಸಿನಿಮಾಗಳು ಅವು ಇಂಡಿಯಾ ಲೆವೆಲಲ್ಲಿ ಚೆನ್ನಾಗಾಗುತ್ತೆ ಅಂತ ಭಾವಿಸ್ತೀನಿ. And best wishes Kuldeep sir. And Nagesh sir ವಿಚಾರ ಬಂದಾಗ ಒಬ್ಬ ಪ್ರಾಮಾಣಿಕ ಅಂದ್ರೆ ಪ್ರೊಡ್ಯೂಸರ್ನ ನೋಡಿದ್ದು. ಅಂದ್ರೆ ನಾಲ್ಗೆ ಬಹಳ ಸಾಫಿದೆ, ನಾಲ್ಗೆ ಸಾಫಿರೋರು ಯಾವಾಗೂ ಅಂದ್ರೆ ಸೋಲಲ್ಲ ಅಂತ ನಾನು ನಂಬೋದು. ಏನ್ ಅಂದ್ರೆ ಏನ್ ಹೇಳ್ತಾರೆ ಅದು ಮಾಡ್ತಾರೆ ಆ ಮನುಷ್ಯ. ಅಂಡ್ ಟೀಮ್ಗೂ ಅದು ಅನುಭವ ಆಗಿದೆ. ಅಂದ್ರೆ ಇದು ಈ ಸಿನಿಮಾದ ಒಂದು ಏನ್ ಜರ್ನಿ ಇದೆ ಅಲ್ಲ, ಹೇಳ್ಕೊಂಡಾಗ ಅಂಡ್ ಅವ್ರ ಜೊತೆ ಟ್ರಾವೆಲ್ ಮಾಡಿದಾಗ he was very ಏನಂತಾರೆ ಪಂಕ್ಚುअಲ್. ಅವ್ರು ಅವ್ರು ಅವ್ರಿಗೆ ಏನದ ಒಂದು ಲೆಕ್ಕ ಲೆಕ್ಕಾಚಾರ ಏನದ ಭಾಳ ನೀಟಾಗಿದೆ. ಅಂಡ್ ಈ ಈ ಸಿ- ಇದಕ್ಕೂ ನಾವು ಈ ವೀಕ್ನು ಭಾಳ ಟ್ರೈ ಮಾಡಿದ್ವಿ ಓಡಿಸ್ಕೊಳ್ಳೋಕೆ ಥಿಯೇಟರ್ಗಳು. ಬಟ್ ಹನ್ನೆರಡು ಸಿನಿಮಾ ರಿಲೀಸ್ ಆಯಿತು ಲಾಸ್ಟ್ ಫ್ರೈಡೆಗೆ. ಬ್ಲಿಂಕ್ ರಿಲೀಸ್ ಆದಾಗೂ ಅದೇ ಥರ ಆಗಿತ್ತು. ಮಧ್ಯೆ ಒಂದು ವೀಕ್ ನಮಗೆ ಗ್ಯಾಪ್ ಆಗಿತ್ತು. ಒಂದು ವೀಕ್ ಗ್ಯಾಪ್ ಆದ್ಮೇಲೆ ಶೋಸ್ ಕಂಟಿನ್ಯೂ ಆಗಿತ್ತು ನಮಗೆ. ಹೋಪ್ಫುಲಿ ನೆಕ್ಸ್ಟ್ ವೀಕಿಗೆ ಇನ್ನೂ ಟ್ರೈ ಮಾಡ್ತೀವಿ. Are not given up. Hopefully ಥಿಯೇಟ್ರಲ್ಲಿ ನೆಕ್ಸ್ಟ್ ವೀಕಲ್ಲೂ ಸಿಕ್ಕರೆ ಶೋಸ್ಗಳು ರನ್ ಆಗುತ್ತೆ. And coming to Apoorva ma'am, thank you so much. B T S ಟೈಮಿಂದ Apoorva ma'am ನಮ್ಮ ಪರಿಚಯ ಆಗಿದ್ದು. She is a wonderful writer and she is wonderful director and she is wonderful actress. ಅಂದರೆ ಒಬ್ಬ ಪರ್ಸನಲ್ಲೇ ಮೂರು ನೋಡೋದು ಭಾಳ ವಿರಳ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಅವ್ರ ಡೈರೆಕ್ಷನಲ್ಲಿ ಒಂದಿಷ್ಟು ಒಳ್ಳೆ ಸಿನಿಮಾನು ಬರುತ್ತೆ ಅಂತ ಭಾವಿಸ್ತೀನಿ. Thank you so much ma'am. And Ashwin sir, ನಿಮ್ಮ ಸಿನಿಮಾ ಸಿನಿಮಾಟೋಗ್ರಫಿಗೆ ಎಲ್ಲ ಅಷ್ಟು ಸೋಷಿಯಲ್ ಮೀಡಿಯಾನಲ್ಲೇ ನಾವು ಸ್ಟೋರೀಸ್ಗಳೆಲ್ಲ ನೋಡಿದ್ವಿ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಕನ್ನಡ ಸಿನಿಮಾಗಳಲ್ಲಿ ನೀವು ನಿಮ್ಮ ವರ್ಕ್ ಇರಲಿ, not just Telugu, Tamil ಅಂದೆ, ನಮ್ಮ ಕನ್ನಡ ಸಿನಿಮಾಗಳಿಗೂ ಮಾಡಿ sir. Thank you. And Sai sir, ನಮ್ಮ ಕೌಶಿಕ್ ಸರ್ ಮತ್ತು ನಮ್ಮ ಗಣೇಶ್ ಮಹಾಬಲ, ಇವೆಲ್ಲ ಏನು ಗೆಳೆಯರಿದಾರಲ್ಲ, they stood up for this cinema. Not just shooting ಟೈಮಲ್ಲಿ ಅಷ್ಟೇ ಅಲ್ಲ, ರಿಲೀಸ್ ಟೈಮಲ್ಲೂ ಅವರೆಲ್ಲ ಜೊತೆ ಇದ್ರು. ಆ್ಯಂಡ್ ಈ ಸಿನಿಮಾ ಗೆಲುವಿಗೆ ಒಂದೊಂದು ಫ್ಯಾಮಿಲಿ ಥರ ಫೀಲ್ ಐತಿ ಇಲ್ಲಿ. ಆ್ಯಂಡ್ ಇದು ಹೆಂಗೆ ನಾವು ನಾವು ಬ್ಲಿಂಕ್ it release ಮಾಡೋ ಟೈಮ್ನಾಗ ಹೊಸ ಮಂದಿ ಸೇರಿ ಓಡಾಡ್ತಿದ್ವಿ, ಈ ಸಿನಿಮಾ ಎಲ್ಲರೂ ಸೇರಿ ಹಂಗೆ ಓಡಾಡ್ತೀವಿ. ಥಿಯೇಟ್ರಲ್ಲಿ ನಾವು ಈ ರಿಲೀಸ್ ಆದಾಗಿಂದ ಟಿಲ್ ಟುಡೇ ಬೆಸ್ಟ್ ಕಲೆಕ್ಷನ್ ಆಗಿದೆ ಸಿನಿಮಾ ಅಂತ ಆನ್ ರೆಕಾರ್ಡ್ ಹೇಳಕ್ ಬಯಸ್ತೀನಿ. ರಿಲೀಸ್ ಆದಾಗಿಂದ ಟಿಲ್ ಟುಡೇಗೆ ಒಳ್ಳೆ ಕಲೆಕ್ಷನ್ ಆಗಿರೋ ಸಿನಿಮಾ ಇದು ಕನ್ನಡದು. ಆ್ಯಂಡ್ ಹೋಪ್ಫುಲಿ ನೋಡೋಣ ಮುಂದಿನ ದಿನಗಳಲ್ಲಿ ಈ ಸಿನಿಮಾ ಎಲ್ಲೆಲ್ಲಿ ತಲುಪುತ್ತೆ ಅಂತ. ಅದು more information maybe director sir ಮತ್ತೆ ಪ್ರೊಡ್ಯೂಸರ್ ಸರ್ ಹೇಳ್ತಾರೆ. Thank you.